ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಪಾದರಕ್ಷೆ ಎಸೆದ ವ್ಯಕ್ತಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ದೇಶದಿಂದಲೇ ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿ ಕೊಡ್ಲಿಪೇಟೆ ಹೋಬಳಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿದ ಪ್ರತಿಭಟನಾಕಾರರು ಶೂ ಎಸೆದ ವಕೀಲ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಸ್ ನಿಲ್ದಾಣದಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಭಟಿಸಿದರು.
ಹೋರಾಟ ಬಂಧಿಸಿ, ಬಂಧಿಸಿ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲ ತನಕ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ಬಂಧಿಸಿ, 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 ಬಂಧಿಸಿ. ರಕ್ತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ?
ಮುಖ್ಯ ನ್ಯಾಯಮೂರ್ತಿ ಅವರ ಮೇಲೆ ವಕೀಲ ರಾಜೇಶ್ ಕಿಶೋರ್ ದಾಳಿಗೆ ಮುಂದಾಗಿದ್ದರೂ ಈ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರ ಮೌನ ವಹಿಸಿರುವುದು ಖಂಡನೀಯ ಎಂದಿರುವ ದಲಿತ ಮುಖಂಡ ಮೋಹನ್ ಮೌರ್ಯ, ತಕ್ಷಣ ವಕೀಲನನ್ನು ಬಂಧಿಸಬೇಕೆಂದು ಒತ್ತಾಯಿಸಿದರು.
ಆದ್ರೆ ಈ ದೇಶದ ಮೇಲೆ ಇರ್ತಕ್ಕಂಥ ಸ್ವಾಭಿಮಾನ ನಮ್ದು. ಈ ದೇಶದ ಮೇಲೆ ಇರ್ತಕ್ಕಂಥ ನಮ್ಮ ಸ್ವಾಭಿಮಾನವನ್ನು ನಾವು ಪ್ರಶ್ನೆ ಮಾಡಿ ನಾವು ವಿರೋಧಿಸ್ತಾ ಇರೋದು. ಎಲ್ಲೂ ಸಹ ಈ ದೇಶದ ಸಂವಿಧಾನ ಕೇವಲ ಎಸ್ ಸಿ ಎಸ್ ಟಿಗಳಿಗೆ, ದಲಿತರಿಗೆ ಅಂತ ಎಲ್ಲೂ ಇಲ್ಲ. ನಮಗಿಂತ ಹೆಚ್ಚಿನ ಮೀಸಲಾತಿಯನ್ನು ಒ ಬಿ ಸಿಗಳು ತಗೊಳ್ತಾ ಇದ್ದಾರೆ, ಹಿಂದೂ ಜಾತಿಗಳು ತಗೊಳ್ತಾ ಇದ್ದಾರೆ. ಆದ್ರೆ ಅಂಬೇಡ್ಕರ್ ಸಂವಿಧಾನ ಅಂತ ಬಂದ್ರೆ ಈ ದೇಶದ ಅಲ್ಪಸಂಖ್ಯಾತರು, ದಲಿತರು ಇವರೇ ಬೀದಿ ನಿಂತ್ಕೋಬೇಕು. ಎಂತ ಒಬ್ಬ ಮುಟ್ಟಾಳ ಒಬ್ಬ ಒಂದು ಶೂವನ್ನು ಬಿಚ್ಚಿ ಸುಪ್ರೀಂ ಕೋರ್ಟ್ಗೆ ಒಬ್ಬ ಮುಖ್ಯ ನ್ಯಾಯಾಧೀಶರ ಕಡೆ ಎಸಿತಾನೆ ಅಂದ್ರೆ, ನಾನು ಹೇಳ್ತಕ್ಕಂಥದ್ದು, ನಾವು ಆ ಚೀಫ್ ಜಸ್ಟಿಸ್ ಆಗಿರ್ತಕ್ಕಂಥ ಇಂಡಿಯಾದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಒಬ್ಬರು ದಲಿತರು ಅನ್ನೋ ಕಾರಣಕ್ಕಾಗಿ ನೀವು ಅವ್ರನ್ನ ರೆಸ್ಪೆಕ್ಟ್ ಮಾಡಿ ಅವ್ರು ಕ್ಷಮಿಸ್ಬಿಟ್ಟಿದ್ದಾರೆ. ಕ್ಷಮಿಸೋ ಅವಶ್ಯಕತೆ ಇಲ್ಲ ಇಂಥ ನಾಲಾಯಕ್ಗಳನ್ನ. ಮೂವತ್ತು ಕಿಲೋಮೀಟರ್ಗೆ ಈ ದೇಶದಲ್ಲಿ ಆಚಾರ ವಿಚಾರ, ನಡೆ ನುಡಿಗಳು ಬದಲಾವಣೆ ಆಗುತ್ತೆ. ಇಲ್ಲಿರ್ತಕ್ಕಂಥ ಆಚಾರ ವಿಚಾರ ಪಕ್ಕದ ಇಲ್ಲಿಂದ ಮೂವತ್ತು ಕಿಲೋಮೀಟರ್ ನಾವು ಸಕಲೇಶ್ಪುರಕ್ಕೆ ಹೋದ್ರೆ ಇಲ್ಲಿರೋ ಆಚಾರ ವಿಚಾರ ಇಲ್ಲ. ಇಲ್ಲಿಂದ ಸೋಮವಾರಪೇಟೆಗೆ ಹೋದ್ರೆ ಅಲ್ಲಿನ ಆಚಾರ ವಿಚಾರಗಳು ಬೇರೆ ಇಲ್ಲ. ಅಲ್ಲಿಂದ ಕುಶಾಲನಗರಕ್ಕೆ ಹೋದ್ರೆ, ಅಲ್ಲಿಂದ ಪಿರಿಯಾಪಟ್ಟಣಕ್ಕೆ ಹೋದ್ರೆ, ಮಡಿಕೇರಿಯಿಂದ ವಿರಾಜಪೇಟೆಗೆ ಹೋದ್ರೆ ನಮ್ಮ ಆಚಾರ ವಿಚಾರಗಳು, ಲ್ಯಾಂಗ್ವೇಜ್ಗಳು ಬದಲಾಗ್ತಾ ಹೋಗ್ತವೆ. ಆರು ಸಾವಿರ ಜಾತಿಗಳಿದೆ ಈ ದೇಶದಲ್ಲಿ. ನಿಮ್ಮ ಕೊಡುಗೆ ಅದು. ಆರು ಸಾವಿರ ಜಾತಿಗಳನ್ನ ಡಿವೈಡ್ ಮಾಡಿಟ್ಟಿದ್ರಿ, ಒಬ್ಬರನ್ನ ಕಂಡ್ರು ಒಬ್ರಿಗೆ ಆಗ್ದಂಗೆ. ಇವತ್ತು ಹಿಂದುಳಿದ ಜಾತಿಗಳು ಎಸ್ ಸಿ ಎಸ್ ಟಿಗಳಿಗಿಂತ ಹೈಯೆಸ್ಟ್ ಮೀಸಲಾತಿ ತಗೋತಾ ಇದ್ರಿ. ಯಾಕೆ ಇವತ್ತು ದಲಿತರು, ಹಿಂದುಳಿದವರು, ಧಾರ್ಮಿಕ ಅಲ್ಪಸಂಖ್ಯಾತರು ಮಾತ್ರನೇ ಈ ಒಂದು ಸಂವಿಧಾನಕ್ಕೆ ಅವಮಾನ ಆದಾಗ ಬರೀ ದಲಿತರೇ ಮಾತಾಡಬೇಕು?
ಘಟನೆಯನ್ನು ತೀವ್ರವಾಗಿ ಖಂಡಿಸಿರುವ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕ ಜಿಎಲ್ ಜನಾರ್ದನ್, ದಲಿತ ಮುಖಂಡರಾದ ಡಿಎನ್ ವಸಂತ್, ರಾಜು ಕುಶಾಲನಗರ ಮತ್ತು ಟಿಇ ಸುರೇಶ್, ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿದರು.
ಪವಿತ್ರವಾದ ಗ್ರಂಥವನ್ನು ಆ, ಸಂವಿಧಾನವನ್ನು ಪ್ರತಿಯೊಬ್ಬರು ಪೂಜಿಸಬೇಕು. ಅಂಥದ್ರಲ್ಲಿ ಅಧಿಕಾರ ತಗೊಂಡು ಇದ್ದವರೇ ಒಬ್ಬರು ಸರ್ವೋಚ್ಚ ನ್ಯಾಯ ನ್ಯಾಯಾಧೀಶರಾದ ಅವರಿಗೆ ಶೂ ಎಸೆಯಲು ಎಸೆದಿರ್ತಾರೆ. ಆ ಆ ಪ್ರಕರಣದ ಪ್ರಕಾರವಾಗಿ ಇವರಿಗೆ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಆ, ದೇಶದಿಂದ ಗಡೀಪಾರಾಗಬೇಕು. ನಾವು ಸಂವಿಧಾನ ಪ್ರೀತಿಸೋರು. ನಾವು ಒಬ್ಬರೇ ಅಲ್ಲ, ನಮಗಾಗಿ ಸಂವಿಧಾನ ಬರೆದಿಲ್ಲ, ಇಡೀ ಜಗತ್ತಿಗೆ ಸಂವಿಧಾನ ಶ್ರೇಷ್ಠವಾದ ಸಂವಿಧಾನ ಅಂತ ನಮ್ಮ ಭಾರತ ಸಂವಿಧಾನವನ್ನು ಎಲ್ಲ ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿಂತ ಇಲ್ಲಿರೋಂಥ ಮನುವಾದಿಗಳು ಒಪ್ಕೊಳಕ್ ಆಗ್ತಿಲ್ಲ. ಅವರಿಗೆ ಕುಟೀರ ಬೇಕು, ಕುಟೀರ. ಆ ಕುಟೀರದಲ್ಲಿ ಜೀವ ಮಾಡಿ ನಾವು ಅವ್ರು ಮಾಡಿ ಅವ್ರ ಜೊತೆ ನಾವು ಗೀತದಾಳಾಗಿ ಇರಬೇಕು ಅಂತ ನಡೆಸ್ಕೊಂಡೇ ಇದನ್ನು ಹುನ್ನಾರವನ್ನು ಮಾಡಿರುವಂಥ, ಹುನ್ನಾರ ಉದ್ದೇಶಪೂರ್ವಕವಾಗಿ ನಡೆದಿರುವಂಥ ಹೈಕೋರ್ಟಿನ ಇದು ಆ, ನ್ಯಾಯಮೂರ್ತಿಯವರಿಗೆ ಅನು ಆ, ನ್ಯಾಯಮೂರ್ತಿಗೆ ಮಾಡಿರೋದಲ್ಲ.
ಪ್ರತಿಭಟನೆ ಆಗ್ತದೆ. ಅವರೆಲ್ಲರೂ ಕೂಡ ಪಾಪ್ಯುಲಾರಿಟಿಯನ್ನು ಬಳಸ್ಕೊಂಡು ರಾಜ್ಯಪಾಲರು, ರಾಷ್ಟ್ರಪತಿಗಳು ಆ ಹುದ್ದೆಗಳನ್ನು ಅನ್ವಯಿಸುವಂಥದ್ದು. ಹಾಗಾಗಿ ನಾವೆಂತ ಹೇಳಿದ್ರೆ, ರಾಕೇಶ್ ಕಿಶೋರ್ ಅಂತಕ್ಕಂಥ ಏನೊಬ್ಬ ಮನುವಾದಿ ಇದ್ದಾನೋ, ಏನೊಬ್ಬ ನೀಚ ಮನಸ್ಸಿನವನಿದ್ದಾನೋ, ಅವನನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕಾಗಿದೆ. ಜೊತೆಗೆ ಅವನ ಜೊತೆ ಕೂಡ ಭಾಸ್ಕರ್ ರಾವ್ ಅಂತಕ್ಕಂಥ ಮುಟ್ಟಾಳ ಇದ್ದಾನಲ್ವಾ, ಕಾನೂನನ್ನು ಅರ್ಥಂತವನು, ಕಾನೂನನ್ನು ಪಾಲನೆ ಮಾಡ್ದಂಥವನು, ಸಂವಿಧಾನದ ಅಡಿಯಲ್ಲಿ ಹುದ್ದೆಯನ್ನು ಪಡ್ಕೊಂಡು ಇಷ್ಟು ದಿನ ಸಂವಿಧಾನದ ಕಸವನ್ನು ತಿಂದಂತವನಿದ್ದಾನಲ್ಲ, ಅವನು ಕೂಡ ಈ ದೇಶದಿಂದ ಗಡಿಪಾರಾಗಬೇಕಾಗಿದೆ. ಯಾಕೆಂತ ಹೇಳಿದ್ರೆ, ತಪ್ಪು ಮಾಡಿದವನಿಗೆ ಸಪೋರ್ಟ್ ಮಾಡುವಂತ ಇದ್ದಾನಲ್ಲ, ಅದನ್ನ ಸಮರ್ಥನೆ ಮಾಡ್ಕೊಳ್ಳೋ ಇದ್ದಾನಲ್ಲ, ಅದು ಕೂಡ ಈ ದೇಶದ ಕೆಲಸ. ಹಾಗಾಗಿ ಅವನು ಕೂಡ ಪೊಲೀಸ್ ಇಲಾಖೆಯಲ್ಲಿ ಏನಿದ್ದು ಇಷ್ಟು ಟೈಮಲ್ಲಿ ಏನು ಯಾರಿಗೆ ನ್ಯಾಯ ಒದಗಿಸಿದಾನೆ ಅಂತ ಹೇಳಿ ತನಿಖೆ ಆಗಬೇಕಾಗಿದೆ. ಅವನ ಮೇಲೆ ಕೂಡ ತನಿಖೆ ಆಗಬೇಕು. ಅವನು ಇಷ್ಟು ವರ್ಷಗಳ ಕಾಲ ಮನುವಾದದ ಮನಸ್ಥಿತಿ ಇಟ್ಕೊಂಡು ಕಾನೂನನ್ನು ರಕ್ಷಣೆ ಮಾಡಿದ್ನೋ ಅಥವಾ ಸಂವಿಧಾನವನ್ನು ಪಾಲನೆ ಮಾಡ್ಕೊಂಡು ಕಾನೂನನ್ನು ರಕ್ಷಣೆ ಮಾಡಿದ್ನೋ ಅಂತದ್ದು ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಕ್ಕಂಥ.
ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ನಾವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕರುಳಿನ ಕುಡಿ ಪ್ರಕಾಶ್ ಅಂಬೇಡ್ಕರ್ ಅವರು, Republican Party of India Karnataka ಪಕ್ಷ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಹಾಗೂ ದಲಿತ ಪರ ಸಂಘಟನೆಗಳು ಎಲ್ಲರೂ ಕೂಡ ನಾವು ಸೇರಿ, ಆ, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಇವತ್ತು ನಾವು ಪ್ರತಿಭಟಿಸಿ ನಾವು ಧಿಕ್ಕಾರ ಕೂಗ್ತಾ ಇದೀವಿ. ಅವರ ಆಸ್ತಿಯನ್ನು ಮುಟ್ಕೋಲು ಹಾಕೊಳ್ಬೇಕು, ಅವರನ್ನ ಗಡಿಪಾರು ಮಾಡಬೇಕು. ಇದೇ ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ. ಆದರೆ ಇದೇ ಘಟನೆಯನ್ನ ಬ- ಒಬ್ಬ ಮುಸ್ಲಿಮು ಮಾಡಿದ್ರೆ ಅಥವಾ ಒಬ್ಬ ಕ್ರಿಶ್ಚಿಯನ್ ಮಾಡಿದ್ರೆ ಈ ಸಂಘ ಪರಿವಾರದವರು ಏನ್ ಮಾಡ್ತಿದ್ರು? ಇವತ್ತು ಅವ್ರಿಗೆ ಬಾಯಿ ಬಿಚ್ಚತಾ ಇಲ್ಲ. ಕಿವಿದ್ದು ಕಿವಿ ಕೇಳದಂತ ವ್ಯಕ್ತಿಗಳಾಗಿದ್ದಾರೆ, ಕಣ್ಣಿದ್ದು ಕಣ್ಣಿಲ್ಲದಂತವರಾಗಿದ್ದಾರೆ. ಕೊಡಗು ಜಿಲ್ಲೆಯಲ್ಲೂ ಕೂಡ ಎರಡು ಶಾಸಕರಿದ್ದಾರೆ, ಅವರು ಕೂಡ ಇವತ್ತುವರೆಗೆ ಅದರ ಖಂಡನೆ ಮಾಡಿಲ್ಲ. ದಯವಿಟ್ಟು ನಮ್ಮ ಶಾಸಕರ ಮೇಲೆ ನಮ್ಗೆ ಅಪಾರ ಗೌರವ ಇದೆ. ಅವರು ಕೂಡ ಈ ಏನು ಈ ನಡೆದಿದೆ ಘಟನೆ, ಇದ್ರ ಬಗ್ಗೆ ಅವರು ಆ, ಸ- ಹೇಳಿಕೆ ಕೊಡಬೇಕು. ಹಾಗಾಗಿ ನಾವು ಇಷ್ಟಕ್ಕೆ ಬಿಡೋದಿಲ್ಲ. ನಾವು ಸೋಮವಾರ ಸೊ- ಮಡಿಕೇರಿ ಪ್ರತಿಭಟನೆ.
ಬಳಿಕ ಹೋಬಳಿ ನಾಡ ಕಚೇರಿಯಲ್ಲಿ ಉಪ ತಹಶೀಲ್ದಾರ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಸಂಘಟನೆಯ ಪ್ರಮುಖರಾದ ಡಿಆರ್ ವೇದಕುಮಾರ್, ಡಿವಿ ಜಗದೀಶ್, ವೀರಭದ್ರ, ಬೆಸೂರು ಪಂಚಾಯತ್ ಸದಸ್ಯ ಜಯರಾಜ್, ಯುವ ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ನಿಜಾರ್, ಪ್ರಮುಖರಾದ ಅಬ್ದುಲ್ ರೆಹಮಾನ್, ಸಾಬ್ಜಾನ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.